Audio Jungle.
Manohar sir.
ಈ ಆಂಬುಲೆನ್ಸ್.
ನಿನ್ನೆ ಫಸ್ಟ್ ಒಂದು ಜೀವ ಉಳಿದಿದೆ.
ಹ್ಞೂ ಸರ್, ಹೇಳಿದ್ರು ಪದ್ಮಾ ನಿಲಯದ ಹತ್ರ.
ನಿನ್ನೆ ಫಸ್ಟ್ ಟೈಮ್.
ಹಾಂ, ಅದು ನೋಡಿ. ಗಾಡಿ ಮುಂದೆ ಮುಂದೆ ತಳ್ತಾರಲ್ಲ, ಅದನ್ನು ಇದು ಮಾಡಿ. ಕುಮಾರ್, ಕುಮಾರ್, ಒಂದು ನಿಂಬೆಹಣ್ಣು ಹಾಗೆ ಇಟ್ಕೊಂಡಿರಪ್ಪ ಇಲ್ಲಿರೋದನ್ನ. ಅದನ್ನು ಜಜ್ಜಿದ ಮೇಲೆ ಗಾಡಿದು ನಿಂಬೆಹಣ್ಣು ಕುಡಿಬೇಕಂತ ಗಾಲಿ.
ಅಮ್ಮ, ಅಳಬಾರ್ದು, ಅಳಬಾರ್ದು.
ಅಳಬಾರ್ದು, ಸುಮ್ಮನೆ. ಸರಿ ಮೇಡಮ್, ಇಡಿ ಮೇಡಮ್. ಮಿತ್ರಮ್ಮನಿಗೂ ಮತ್ತು ಕೃಷ್ಣಪ್ಪನಿಗೂ, ಕೃಷ್ಣಪ್ಪ ಸರ್ ಅವರಿಗೂ ಹೃತ್ಪೂರ್ವಕ ವಂದನೆ, ಅಭಿನಂದನೆ ತ- ತಿಳಿಸ್ತೇನೆ. ಇವತ್ತಿಂದು ದಿನ ಅವ್ರು ಮರೆಯಲ್ಲ, ಯಾಕೆಂದ್ರೆ ಯಾರೂ ಮರೆಯೋಕ್ಕಾಗಲ್ಲ. ಎಷ್ಟೇ ಆಗಲಿ ಮಗ ಅಲ್ವಾ? ಅವರ ಕೊರಗಿನಲ್ಲಿ ಇದ್ರೂ ಕೂಡ ನಮಗೆ ಅಂತ, ನಮ್ಮ ಮಾಜಿ ಸೈನಿಕರಿಗೆ ಸಹಕಾರ ಆಗಲಿ ಅಂತ, ನಮ್ಮಲ್ಲಿರೋ ಮಹಿಳೆಯರಿಗೆ ಒಂದು ಆ, ಸಹಾಯ ಒದಗಲಿ ಅಂತ ಆಂಬುಲೆನ್ಸನ್ನು ಒದಗಿಸ್ಕೊಟ್ಟಿದ್ದಾರೆ. ಸದಾ ಹೀಗೆ ಅವರು ಸಂತೋಷವಾಗಿರಲಿ, ಅವ್ರ ಪರಿವಾರ ಎಲ್ಲರೂ ಖುಷಿಯಾಗಿರಲಿ ಅಂತ ಬಯಸ್ತೇನೆ. ನಮ್ಮ ಸಂಘದ ವತಿಯಿಂದ ಅವರಿಗೆ ಧನ್ಯವಾದ ತಿಳಿಸೋಣ.
ಮಾತಾಡಿ ಅಣ್ಣ, ಮಾತಾಡಿ.
ಇವರು ಶ್ರೀನಿವಾಸ ಸರ್ ಇದ್ದವರು ಇದನ್ನ ನಾವು ನೋಡಕ್ಕೆ ಎಲ್ಲರಿಗೂ ಇದು ಭಾಳ ಕಷ್ಟ
ಮೈಕ್ ಆನ್ ಆನಿದೆ, ಆನಿದೆ.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಬಿದ್ದು ನಮಗೋಸ್ಕರ ಶ್ರಮಪಟ್ಟು ಈಗ ಇದು ಇದು ಮಾಡ್ಕೊಂಡವ್ರೆ. ಅದರಿಂದ ಧನ್ಯವಾದ.
ನಮಸ್ಕಾರ ಮಾಡ್ತೀನಪ್ಪ.
ನೀರು ಕುಡೀರಿ, ಸ್ವಲ್ಪ ನೀರು ನೀರು ಕುಡಿ.
ಎಲ್ಲರೂ ಸೇರಿ ನಮಗೆ ಸೇವೆ ಮಾಡಿ ಕೊಟ್ಟಿದ್ದಾರೆ. ತುಂಬ ಸಂತೋಷ.
ತುಂಬ ಹೃದಯವಾದ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಸಂಘದ ವತಿಯಿಂದ ಈ ಕುಟುಂಬಕ್ಕೆ ಹಾಗೂ ಈ ಕುಟುಂಬದಲ್ಲಿ ಯಾವುದೇ ಒಬ್ಬರು ಅಕ್ಕ ತಂಗಿಯರಿಗೆ ಒಂದು ವಿಚಾರವನ್ನು ತಿಳಿಸಲು ಇಷ್ಟಪಡ್ತೇವೆ. ಅಮ್ಮ, ನಿಮಗೆ ಸಂತೋಷ್ ಕುಮಾರ್ ಒಬ್ಬರೇ ಮಗ ಅಲ್ಲ, ಇಡೀ ನಮ್ಮ ಸಂಘದ ಸದಸ್ಯರೆಲ್ಲ ನಿಮಗೆ ಮಕ್ಕಳೇ. ನಿಮ್ಮ ಮುಂದಿನ ಜೀವನದಲ್ಲಿ ಏನೇ ಯಾವುದೇ ರೀತಿಯಾದ ತೊಂದರೆ ಬಂದರೆ, ಈಗ ಹೇಗೆ ನಿಮಗೆ ಈ ಸಂಘ ನಿಮಗೆ ಸಹಾಯ ನಿಂತಿರುತ್ತೆ, ಅದೇ ರೀತಿಯ ಮುಂದಿನ ದಿನ ಕೂಡ ನಿಮ್ಮ ಜೊತೆ ನಿಂತಿರ್ತೀವಮ್ಮ. ಯಾವುದೇ ರೀತಿಯಾದ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಒಬ್ಬ ಮಗ ಹೋದ್ರೇನು, ನೂರಾರು ಜನ ಮಕ್ಕಳು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀರಿ, ಒಂದು ತುತ್ತು ಅನ್ನ ಹಾಕಿದ್ದೀರಾ, ನಂತರ ಒಂದು ಆಂಬುಲೆನ್ಸ್ ಅನ್ನ ಕೊಡಿಸಿದ್ದೀರಿ. ನಿನ್ನೆ ಕೂಡ ಇದೇ ಒಂದು ಆಂಬುಲೆನ್ಸ್ ಒಬ್ಬ ಒಬ್ಬ ವ್ಯಕ್ತಿ ಜೀವ ಉಳಿಸಿದೆ. ಅದು ಕೂಡ ಶ್ರೇಯಸ್ಸೆಲ್ಲ ನಿಮ್ಮ ಮಗನಿಗೆ ಸಿಗತ್ತೆ. ಈ ದಿನ ನಿಮ್ಮ ಮಗ ಎಲ್ಲೋ ಇರ್ತಾರೆ, ಇವತ್ತಿನ ದಿನ ನೋಡಿ ಎಲ್ಲೇ ಇದ್ರು ಕೂಡ ಸಂತೋಷ ಪಡ್ತಾ ಇರ್ತಾನೆ. ಅವನು ಹೇಗೆ ಹೆಸರು, ಅವನ ಹೆಸರು ಸಂತೋಷ, ಅದೇ ರೀತಿ ಈ ದಿನ ಸಂತೋಷವಾಗಿರ್ತಾನೆ. ನಮ್ಮ ಸಂಘದ ವತಿಯಿಂದ ತುಂಬಾ ಹೃದಯವಾದ ವಂದನೆಗಳು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ. ನಾನು ಸ್ವಲ್ಪ ತಡವಾಗಿ ಬಂದೆ, ಬ್ಯಾಂಗ್ಳೂರಿಂದ ಬಂದೆ. ನನಗೆ ಆರೋಗ್ಯ ಸಮಸ್ಯೆ ಇತ್ತು. ಆದರೂ ಕೂಡ ನಮ್ಮ ವಿನೋದ್ ಪೂಜಾರಿ ಸರ್ ಈ ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ ಕೇಳ್ಕೊಂಡಾಗ, ಇಂಥ ಕಾರ್ಯಕ್ರಮ ಮಿಸ್ ಮಾಡಬಾರ್ದು ಅಂತ ಹೇಳಿ ನಾನು ಬ್ಯಾಂಗ್ಳೂರಿಂದ ಸೀದಾ ಇಲ್ಲಿ ಬಂದೆ. ಇವತ್ತು ನಮ್ಮ ಸಂತೋಷ್ ಕುಮಾರ್ ಅವರು, ಈಗ ನಮ್ಮ ಹಿರೇಮಠ ಸಾಹೇಬರು ಹೇಳ್ದಂಗೆ, ದೇಶ ಕಾದಿ ದೇಶ ಕಾದಾದ್ಮೇಲೂ ಕೂಡ ಅವರ ಹೆಸರನ್ನ ಅಮರಗೊಳಿಸಕ್ಕೆ ಅವರ ತಂದೆ ತಾಯಿಗಳು ಇಂಥ ಒಂದು ದಾನ ಮಾಡಿ ಸಮಾಜ ಸೇವೆಗೆ ನಿಂತಿದ್ದಾರೆ. ತುಂಬಾ ಸಂತೋಷವಾಗುತ್ತೆ. ಇವತ್ತು ಈ ಭದ್ರಾವತಿಯಲ್ಲಿ ಬರೀ ಮೋಸ, ದಗ, ವಂಚನೆ ಎಲ್ಲ ಮಾಡ್ತಿದ್ದಾರೆ. ರಾಜಕಾರಣಿಗಳು ನಮ್ ಕೋರ್ಟಿನ ಇಲ್ಲೇ ಇದ್ದಾರೆ. ಅನುದಾನ ಕೊಡೋ ರೀತಿ ಬೇರೆ, ಆದ್ರೆ ದಾನ ಮಾಡದೆ ಬೇರೆ. ಇವತ್ತು ಇವರು ಸ್ವಂತ ಹಣದಿಂದ ಸ್ವಂತ ಹಣದಿಂದ ಇವತ್ತು ಭದ್ರಾವತಿ ಜನತೆಗೆ ಒಂದು ಅನುಕೂಲ ಆಗಲಿ ಅಂತ ಈ ಒಂದು ಆಂಬುಲೆನ್ಸ್ ಅನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅವರಿಗೆ, ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ, ಇದಕ್ಕೆ ಶ್ರಮ ಪಟ್ಟ ನಮ್ಮ ಮಾಜಿ ಸೈನಿಕರು ಏನು ಯೋಧರು ಮಾಜಿ ಅಲ್ಲ ಅವರು, ಇದು ಹಾಲಿ ಸುಮಾರು ಬಾರಿ ಹೇಳಿದ್ದೀನಿ. ಇದೇ ರೀತಿ ಇವರು ಸ್ಟೇಡಿಯಂ ಅಲ್ಲಿ ಹೊಸ ಯೋಧರುಗಳನ್ನ ಒಂದು ಉತ್ಪಾದನೆ ಮಾಡೋಕ್ಕೋಸ್ಕರ ಒಂದು ಟ್ರೈನಿಂಗ್ ಕೂಡ ಮಾಡ್ಕೊ ಬಂದ್ರು. ತಾತ್ಕಾಲಿಕವಾಗಿ ಯಾಕೆ ಅದು ನಿಲ್ತು ಅಂತ ಗೊತ್ತಾಗಿಲ್ಲ. ಆ ಕಾರ್ಯಕ್ರಮನ ಮತ್ತೆ ಮುಂದುವರಿಸ್ಲಿ. ಇವ್ರ ಜೊತೆ ನಾವು ಕೂಡ, ನಾನು ಆಕ್ಚುಲಿ ಸ್ನೇಹಜೀವಿ ಪೊಲೀಸ್ ಉಮೇಶ್ ಅಂತ ಪೊಲೀಸ್ ಇಲಾಖೆಯಲ್ಲಿ ವರ್ಕ್ ಮಾಡ್ತಿದ್ದೀನಿ. ಇದೇ ದೇವಸ್ಥಾನದಲ್ಲೂ ಒಂದ್ ಟೈಮ್ ಬಂದೋಗಿದ್ದೆ ನಿಮ್ಮ ಅರ್ಲಘಟ್ಟ ದೇವಸ್ಥಾನಕ್ಕೆ. ಇವತ್ತು ಎರಡನೇ ಬಾರಿ ಇಲ್ಲಿ ಕಲ್ಸ್ಕೊತಿದ್ದೀರಾ. ನಾವು ಸದಾ ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಏನು ತಂದೆ ತಾಯಿ ಆದಂತರು ದಾನ ಮಾಡಿದ್ರು, ಇನ್ನೂ ಎರಡು ಆಂಬುಲೆನ್ಸ್ ನ ಇವತ್ತು ಹೇಳ್ತಾ ಇದೀನಿ ನೋಡಿ, ಭದ್ರಾವತಿಯಿಂದ ಬೆಂಗಳೂರಿಗೆ, ಭದ್ರಾವತಿಯಿಂದ ಮಣಿಪಾಲಿಗೆ ಉಚಿತವಾಗಿ ಆಂಬುಲೆನ್ಸ್ ಬಿಡ್ಬೇಕು ಅಂತ ಚಿಂತನೆ ಮಾಡಿದ್ದೀನಿ, ಅದ್ ಮಾಡೇ ಮಾಡ್ತೀನಿ. ಆದ್ರೆ ಇಲ್ಲಿನ ಕೆಲವು ರಾಜಕಾರಣಿಗಳು ನಮ್ಮನ್ನ ತುಳಿಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಒಂದು ಕುಟುಂಬದವರು, ಇದು ಎಷ್ಟೋ ಜನ ನನಗೆ ಹೇಳಿದ್ರು ಬಂದು, ಹಣ ಈ ತರ ಅನ್ಯಾಯ ಆಗ್ತಿದೆ, ನನಗೆ ಕಂಡು ಬರ್ಲಿಲ್ಲ. ಆಮೇಲೆ ಗೊತ್ತಾಯ್ತು ನನಗೇನೆ ಅನ್ಯಾಯ ಆಗ್ತಿದೆ. ಅಧಿಕಾರಿಗಳ, ಸರ್ಕಾರಿ ನೌಕರು ಅಧಿಕಾರಿಗಳನ್ನ ತನ್ನ ಒತ್ತೆ ಆಳಾಗಿ ಇಟ್ಕೊಂಡು ಕೆಲಸ ಮಾಡಿಸ್ಕೊಂಡು ಮಾಡ್ತಿದ್ದಾರೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎರಡು ಆಂಬುಲೆನ್ಸ್ ಖಂಡಿತವಾಗಿ ಬರೋದು. ಆ ಒಂದು ಒತ್ತಡಕ್ಕೆ ಯಾವ್ದು ಮಣಿಯೋದಿಲ್ಲ. ಭಗವಂತ ಇದ್ದಾನೆ. ಮತ್ತೆ ನಾನು ಭದ್ರಾವತಿ ಜನತೆ ಸೇವೆ ಮಾಡಕ್ಕೆ ಭದ್ರಾವತಿಯಿಂದ ಬೆಂಗಳೂರಿಗೆ ಮತ್ತು ಭದ್ರಾವತಿಯಿಂದ ಮಣಿಪಾಲಿಗೆ ಉಚಿತವಾಗಿ ನಾನು ಸೇವೆ ಮಾಡಕ್ಕೆ ಎರಡು ಆಂಬುಲೆನ್ಸ್ ಬಿಡ್ತೀನಿ. ಈ ತಂದೆ ತಾಯಿಯ ಆಶೀರ್ವಾದನ ಇರಬೇಕು. ಹಾಗೆ ನಮ್ಮ ಮಾಜಿ ಸೈನಿಕರು ಎಲ್ಲಾರು ಕೈ ಜೋಡಿಸಿ ನಮ್ಮ ಸಂಘಟನೆ ಕೈ ಜೋಡಿಸಿದ್ರೆ ಮುಂದಿನ ದಿನದಲ್ಲಿ ಒಳ್ಳೇದಾಗುತ್ತೆ. ಧನ್ಯವಾದಗಳು. ಎರಡು ಮಾತು ಹೇಳಿದಕ್ಕೆ ಧನ್ಯವಾದಗಳು.
ನಮ್ಮ ಕಚೇರಿಗೆ ಬಹಳ ಜನ ಬರ್ತಿರ್ತಾರೆ. ದುಡ್ಡು ಬಂದಾಗ ಸೊಸೆ ನನಗೆ ಕೊಡು ಅಂತಾಳೆ, ಗಂಡ ನಂದು, ಅತ್ತೆ ನಂದು, ಮಾವ ನಂದು, ಅಪ್ಪ ನಂದು ಜಗಳ ಮಾಡ್ತಿರ್ತಾರೆ. ಆದ್ರೆ ದುಡ್ಡು ಬಂದ ನಂತರ ಎಲ್ಲರೂ ಎಲ್ಲ ಮರ್ತ್ಬಿಡ್ತಾರೆ. ಒಂದು ದುಡ್ಡು ತಾವು ಇಟ್ಕೊಂಡು ಬ್ಯಾಂಕ್ ಹಾಕೊಂಡು ಇಲ್ಲ ಕಾರು ಬೈಕು ಹೊಲ ತಗೊಂಡು ಹೋಗ್ಬಿಡ್ತಾರೆ. ಬಟ್ ಕೃಷ್ಣಪ್ಪ ಮತ್ತು ಸಾವಿತ್ರಿ ದಂಪತಿಗಳು ಅಷ್ಟೇ ಅಲ್ಲ, ಇವತ್ತಿನ ಸ್ವಾರ್ಥ ಸಮಾಜದಲ್ಲಿಯೂ ತಮ್ಮ ಮಗನ ಸವಿನೆನಪಾಗಿ ಒಂದು ಆಂಬ್ಯುಲೆನ್ಸ್ ಅನ್ನ ಸಮಾಜಕ್ಕೆ ಕೊಡುಗೆ ನೀಡ್ತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಶ್ಲಾಘನೀಯ, ಅಭಿನಂದನೀಯ. ಅವರ ಈ ಸೇವೆ ನೋಡಿ ಸಂತೋಷ ಮಾಡ್ತಾ ಇರ್ಲಿಕ್ಕಿಲ್ಲ ಇವತ್ತು. ಆದ್ರೆ ಅವರ ಆತ್ಮ ಖಂಡಿತ ಸಂತೋಷ ಪಡುತ್ತೆ. ಯಾಕಂತ ಹೇಳಿದ್ರೆ ದೇಶ ಕಾಯತಕ್ಕಂಥ ಸೈನಿಕ ಸತ್ ನಂತರನು ಇವತ್ತು ರೋಗಿ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ತನಕ ದೇಶ ಸೇವೆ ಮಾಡಿದ್ರು, ಸತ್ತ ರೋಗಿ ಸೇವೆ ಮಾಡ್ತಾರೆ ಪರೋಕ್ಷವಾಗಿ. ಸೊ ಹಾಗಾಗಿ ಅವರ ಈ ಕೃತ್ಯ ಖಂಡಿತ ಎಲ್ಲರೂ ಮೆಚ್ಚತಕ್ಕಂಥದ್ದು. ಇದಕ್ಕೆ ನಮಗೆ ಸಂಘಟನೆ ಬಹಳ ಸಹಕಾರ ಕೊಟ್ಟೆ ಅಂತ ತಿಳಿದು ಬಂದಿದೆ. ಸಂಘಟನೆ ಬಹಳಷ್ಟು ಇರ್ತವೆ. ಸಂಘಟನೆಯಲ್ಲಿ ಎಷ್ಟು ಜನ ಸದಸ್ಯರದು ಲೆಕ್ಕ ಅಲ್ಲ, ಆದರೆ ಆ ಸಂಘಟನೆಯಲ್ಲಿ ಕ್ರಿಯಾಶೀಲರು ಎಷ್ಟಿದ್ದಾರೆ, ದಕ್ಷತೆ ಬದ್ಧತೆಯನ್ನು ಕೆಲಸ ಮಾಡೋದು ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ಸಂಘಟನೆ ನಿಲ್ಲುತ್ತೆ. ಇರ್ತಕ್ಕಂಥ ನೂರು ಸಾವಿರ ಜನನೂ ಇರ್ಬೇಕಂತೇಳಿ ಕೆಲಸ ಮಾಡ್ಬೇಕಂತೇಳಿ ಯಾರು ಒಬ್ಬರು ಇಬ್ರು, ಉದಾಹರಣೆಗೆ ಉದಯ ವಿನೋದ್ ಪೂಜಾರಿ ಅವರು ಮತ್ತು ಅವ್ರ ಸಂಘಟಕರು ಈ ಪರಿಹಾರಧನ ಬರೋದಲ್ಲಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ನನಗೆ ವಿಷಾದ ಅನ್ಸುತ್ತೆ, ನಮ್ಮ ಕಚೇರಿಯಲ್ಲಿ ಅವ್ರು ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ ಅಂತ ನನಗೆ ತಿಳಿದು ಬಂತು. ವ್ಯವಸ್ಥೆ ಆಗಿದೆ, ನಮ್ಮ ಗಮನಕ್ಕೆ ನಂತರ ಬಂತು, ಅದಕ್ಕೇನು ಕ್ರಮ ತಗೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಮಾಜಿ ಸೈನಿಕರು ಮತ್ತೊಮ್ಮೆ ಕಳಕಳಿ ಮನವಿ ಮಾಡ್ತೇನೆ, ನಿಮ್ದು ಏನೇ ಸಮಸ್ಯೆಗಳಿದ್ರು ನೇರ ನಮ್ಮ ಹತ್ರ ಬನ್ನಿ. ಈ ಸಾರಿ ಒಂದು ನಾಳೆಯಿಂದ ಒಂದು ಬೇರೆ ವ್ಯವಸ್ಥೆ ಮಾಡ್ತೀವಿ. ನಾನು ಫೋನ್ ನಂಬರ್ ಡೈರೆಕ್ಟ್ ಹಾಕ್ಬಿಡ್ತೇನೆ, ಅವಾಗ ಅವ್ರ ನಂಬರ್ ಕೊಡಲ್ಲ ಆಫೀಸಲ್ಲಿ, ನಿಮಗೆ ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ. ಕೇಳಿದ್ರೆ ಊರಿಗೆ ಹೋಗ್ಯಾರ, ರಜೆ ಹೋಗ್ಯಾರ, ಮೀಟಿಂಗ್ ಹೋಗ್ಯಾರ, ನಾಳೆ ಬರ್ತಾರೆ ನಾಳೆ ಬರ್ತಾರೆ ನಿಮ್ಗೆ ಸತಾಯಿಸ್ತಾರೆ, ನೀವು ಅಸಹಾಯಕರು ವಾಪಸ್ ಬಂದ್ಬಿಡ್ತೀರ. ಹಂಗಾಗೋದು ಬೇಡ ಅಂತ ಹೇಳಿ ನಾಳೆ ಹೊಸ ಪ್ರಕ್ರಿಯೆ ಮಾಡ್ತಾ ಇದ್ದೇವೆ. ನನಗೆ ಮತ್ತೊಮ್ಮೆ ಈ ಆಂಬ್ಯುಲೆನ್ಸ್ನ ಪ್ರಯೋಜನ ಎಲ್ಲ ಸಮಾಜದವ್ರಿಗೂ ಸಿಗಲಿ.
ಅವರ ಆರೋಗ್ಯ ರಕ್ಷಣೆಯಲ್ಲಿ ಸಹಕಾರಿಯಾಗಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಇಂಥ ತ್ಯಾಗ ಮತ್ತು ನಿಸ್ವಾರ್ಥ ಮನೋಭಾವದಿಂದ ತಮ್ಮ ಬಂದಿರತಕ್ಕಂಥ ಪರಿಹಾರ ಧನದಲ್ಲಿ ಇಂದು ಒಂದು ಒಳ್ಳೆಯ ಕಾರ್ಯಕ್ಕೆ ತಮ್ಮ ಕಾಣಿಕೆ ನೀಡತಕ್ಕಂಥ ಕೃಷ್ಣಪ್ಪ ಮತ್ತು ಸಾವಿತ್ರಮ್ಮ ದಂಪತಿಗಳಿಗೆ ಅಭಿನಂದಿಸಿ, ಹಾಗೆ ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸಿ, ಅವಕಾಶ ಕೊಟ್ಟದಕ್ಕೆ ಧನ್ಯವಾದ ಸಮರ್ಪಿಸ್ತೇನೆ. ಧನ್ಯವಾದ.
Audio Jungle.